ಹೌದ್ ಸರ್.
ಇಲ್ಲಿ ಮಕ್ಕೊಂಡ ನೋಡು, ನನ್ ದೋಸ್ತ ಎಷ್ಟ್ ಚಂದ ಮಕ್ಕೊಂಡ ನೋಡು. ನನ್ನ ಆತ್ಮೀಯ ಸ್ನೇಹಿತ ನನ್ ಬಿಟ್ಟು ದೂರ ಆಗ್ಬಿಟ್ಟು ಮಾರ.
ಏನಾಗಿತ್ತು ಅಣ್ಣ? ಎಷ್ಟು ಒಳ್ಳೆ ಮನುಷ್ಯ ಇದ್ದವ.
ಹೇಳ್ತೀನಿ ಕೇಳೋ ಮಾರ ಅವನ ಕತಿ.
ಟೈಮ್ ಬೇರೆ ಬಾಳ ಆಗೈತಿ, ಬಸ್ ಬೇರೆ ಮಿಸ್ ಆಯ್ತು, ಸೈನ್ಸ್ ಮಿಸ್ ಬೇರೆ ಬೈತಾರ. ಹೆಂಗ್ ಮಾಡೋದು ಗೊತ್ತಾಗತ್ತಿಲ್ಲ.
ಎಲ್ಲಿ ಹೋಗ್ಬೇಕ್ರಿ?
ಚೆನ್ನಮ್ಮ ಹೈಸ್ಕೂಲ್ ಹೋಗ್ತೀನಿ, ಬರ್ತೀರಿ?
ನಾನು ಆ ಕಡೆ ಹೊಂಟೇನಿ, ಬರ್ರ. ಮಗಳು ಹಿಂಗವಳಲ್ಲ.
ನನ್ ಯಾಕ್ ನೋಡಾತೀರಿ ಕನ್ನಡ ನೀವು?
ನೀವ್ ಯಾಕೆ ನಾನು ನೋಡಕತ್ತೀರಿ?
ನಾನ್ ನೋಡ್ಬ್ಯಾಡ್ದ್ರಿ.
ಏನನ್ನಕತ್ತಾಳಲ್ಲ, ನಾವು ಅನ್ನಕ್ಕೆ ಬಿದ್ದ ಕಾಲ್ತೀವಿ.
ಏನ್ ವಿಚಾರ ಮಾಡಾತೀರಿ? ಮುಂದ್ ನೋಡಿ ಗಾಡಿ ಓಡಿಸ್ರಿ. ಏನ್ರಿ ಒಂದ್ ಹುಡುಗಿನ ನಕ್ರ ಸಾಕ್ ಪ್ರೇಮ್ ಲೋಕಕ್ಕ ಹೋಗ್ತೀರಿ. ಗಾಡಿ ಓಡಿಸ್ರಿ, ಟೈಮ್ ಆಗೇತ್ರಿ.
ಆಯ್ತು ಆಯ್ತು ಹೇಳ್ರಿ.
ಸರಿ,
ಚಿಲ್ಲರ್ ಕೊಡ್ರಿ, ಬೆಳಿಗ್ಗೆ ಎದ್ದು ನೂರು ರೂಪಾಯಿ ಕೊಟ್ರಿ ಎಲ್ಲಿಂದ ತರ ಚಿಲ್ಲರ ನಾವು?
ಈಗಿದ್ದು ಕೊಡ್ರಿ, ಇಲ್ಲ ನಾಳೆ ಕೊಡಾಕರ್ತಾವ್ರಿ. ನಂಗೂ ಟೈಮ್ ಆಗೈತಿ. ಆಯ್ತ್ರಿ.
ಬೆಳಿಗ್ಗೆ ರತ್ನ ಪಕ್ಷಿ ನೋಡ್ದಂಗ ಆತು, ಹುಡುಗಿನ ನೋಡ್ದಂಗ ಆತು. ಯಾವ್ದು ನೂರು ರೂಪಾಯಿ ಕೊಟ್ಟಾಳ, ಹೋಗಿ ನಾಷ್ಟಾ ಮಾಡ್ತೀನಿ. ಎಷ್ಟನೇ ಕ್ಲಾಸ್ ಓದಾಕತ್ತೀರಿ?
ಎಸ್ ಎಲ್ ಎಲ್ ಸಿ ರೀ.
S S L C.
ಏನ್ ಚಂದ ಅದ, ನೀವು ನೋಡಾತ್ರಿ, ಇವನ್ನ ನೋಡ್ಕೋತಿರ್ಬೇಕ. ನಾವು ಪ್ರೀತಿ ಮಾಡಿದ್ರಿ ಇವನ್ನ ಮಾಡ್ಬೇಕು.
ಚಿಲ್ಲರ ತಗೋರಿ, ತಗೋರಿ, ಬಿಟ್ಟು ಹೋಗಿರಲ್ಲ. ಏನೋ ಮರಿ ಹುಡುಗಿ ಹುಚ್ಚ ಹಿಡಿಸ್ಬಿಟ್ಲಪ್ಪ.
ಛೀ, ಇನ್ನೂ ಇಷ್ಟೊತ್ತಾದ್ರೂ ಬರ್ಲಿಲ್ವ? ಟೈಮ್ ಬೇರೆ ಬಾಳ ಆಗೈತಿ. ನಮ್ಮ ಅಪ್ಪ ಮೈತಾ ಇರ್ತಾನ. ಛೀ, ಆಟೋ ಬೇರೆ ಬಂದಿಲ್ಲ. ಹ್ಮ್ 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 ಸ್ಟಾಪ್. ನವನಗರ್ರಿ. ಆಯ್ತು.
ಈಶ್ವರ್ ಅವರಿಗೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಕರೆಗೆ ಶೀಘ್ರದಲ್ಲಿಯೇ ಉತ್ತರ ನೀಡಲಾಗುವುದು.
ಅಯ್ಯೋ, ಇವನ ಹೆಸರು ಈಶ್ವರ. ಅಯ್ಯೋ, ಎಷ್ಟು ಸೂಪರ್ ಐತಲ್ಲ ನನ್ನ ಹುಡುಗನ ಹೆಸರು. ಹಲೋ.
ಹಲೋ, ಯಾರ್ರಿ ನೀವು?
ನಾನ್ ರೀ ಪಾರ್ವತಿ.
ಪಾರ್ವತಿ? ಯಾ ಪಾರ್ವತಿ ರೀ?
ಆಟೋ ಚಿಲ್ಲರ್ ರೊಕ್ಕ. ಹ್ಮ್.
ಓ ನೀವಾ? ಹಾ ಹೇಳ್ರಿ, ಏನಾತ? ಹ್ಮ್ ಚೆನ್ನಾಗಿದಾರಲ್ಲ, ಮತ್ತೇನ್ ಸಮಾಚಾರ?
ನಾಳೆ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕ್ರಿ, ಬರ್ರಿ.
ಹ್ಮ್ ಆಯ್ತು ತಗೋರಿ, ನಾಳೆ ನೀವು ಹೇಳ್ದಂಗೆ ಜಲ್ದಿನ ಬರ್ತೀನಿ. ಹ್ಮ್ ಸರಿ ತಗೋ.
ಯಾಕವ್ವ ಮಗಳ, ಜಲ್ದಿನ ಕಾಲೇಜ್ ಹೊಂಟಿಲ್ಲ? ಚಾಗಿ ಕುಡ್ದೆ ಹಂಗ ಹೊಂಟಿಯ?
Extra class ಐತಪ್ಪ, ಹೋಗ್ಬರ್ಲಪ್ಪ.
ಆಯ್ತಳ, ಹೋಗಿ ಬಾ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ.
ಆಯ್ತಪ್ಪ.
ಮಕ್ಕಳನ್ನ ಎರಡು ಸಾಲಿ ಕಲ್ಸಿರ ಏನಾಗೋದೈತಿ? ಒಂದಲ್ಲ ಒಂದಿನ ಗಂಡನ ಮನಿನ ಉದ್ಧಾರ ಮಾಡೋದು. ಹ್ಮ್ ಏನಾರ ಆಗ್ಲಿ, ನನ್ ಮಗಳು ಚೆನ್ನಾಗಿದ್ರ ಸಾಕು.
ಇವತ್ತು ಈ ಡ್ರೆಸ್ನಾಗ ಎಷ್ಟು ಚಂದ ಕಾಣಕತ್ತಿ ಗೊತ್ತಾನ?
ಹೌದಾ?
ಹಾಂ, ಲೊಕೇಶನ್ ಎಷ್ಟು ಚಂದ ಐತಲ್ರಿ, ಪ್ರಶಾಂತವಾದ ಸ್ಥಳ.
ಹೌದ್ರಿ. ಹ್ಮ್.
ನೀವೇನೋ ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಒಂದು ಮಾತು ಕೇಳ್ಬೇಕಂತ ಮಾಡಿ.
ಹೌದಾ, ಕೇಳ್ರಿ.
ಏನ್ ಮಾತಾ ಬರೋದು. ನಾ ನಿಮ್ಮನ್ನ ಮನ್ಸಾರೆ ತುಂಬಾ ಇಷ್ಟಪಡತ್ತೀನಿ, ನೀವು ನನ್ನ ಇಷ್ಟಪಡ್ತೀರಿ?
ಇಷ್ಟ ಇರ್ಲಾರ ನಿನ್ ಫೋನ್ ಮಾಡಿ ನಿನ್ನ.
ರಕ್ತದಾಗ ಬರೆದು ಕವನ ಕೊಡ್ತಾರ, ಗುಲಾಬಿ ಹೂ ಕೊಟ್ಟು ಪ್ರಪೋಸ್ನು ಮಾಡ್ತಾರ. ಅದೆಲ್ಲ ನಮಗೆ ಬರಂಗಿಲ್ಲ, ಅದು ನಮ್ಗೆ ಗೊತ್ತೂ ಇಲ್ಲ. ನನ್ನ ಜೀವ ಎಲ್ಲ ಇದ್ರಾಗ ತುಂಬೈತಿ, ಇದನ್ನ ನೀನ ಕಾಪಾಡಬೇಕು.
ನಿಮ್ ಇಷ್ಟನ ನನ್ನ ಇಷ್ಟ ರೀ. ನಿಮ್ ಪ್ರೀತಿ ಯಾವಾಗ್ಲೂ ನನ್ ಜೊತೆ ಇರ್ಬೇಕು. ನೀವೇ ಇದನ್ ಬ್ಯಾಗಿಗೆ ಹಾಕ್ಬೇಕು.
ಹೌದಾ?
ಹೇ ಅಕ್ಕಿ ನಮ್ಮ ವಿಕ್ರಮ ತಂಗಿ ಹೌದಿಲ್ಲ?
ಹೌದು ದೋಸ್ತ.
ಫೋನ್ ಮಾಡ ಅವಂಗ.
ಫೋನ್ ಮಾಡ ದೋಸ್ತ.
ಧನ್ಯವಾದಗಳು. ನಿಮ್ಮ ಕರೆಗೆ ಶೀಘ್ರದಲ್ಲಿಯೇ ಉತ್ತರ ನೀಡಲಾಗುವುದು.
ಹಲೋ ವಿಕ್ರಮ, ಎಲ್ಲಿದೆ?
ಇಲ್ಲಿ ಒಂದ್ ಬೇರೆ ಕಡೆ ಇದೀನಿ, ಹೇಳಪ್ಪ, ಏನಾತ?
ಏನ್ ಲೇ ದೋಸ್ತ, ನಿಮ್ ತಂಗಿ ಯಾರು ಕೂಡ ನಾಷ್ಟ ಮಾಡ್ಕೊಂಡ್ ಕೂತಾಳ ಇಲ್ಲಿ?
ಏನಾಗತ್ತೆ?
ನಿಮ್ ತಂಗಿ ಯಾರು ಕೂಡ ನಾಷ್ಟ ಮಾಡ್ಕೊಂಡ್ ಕುಂತಾಳ ಇಲ್ಲಿ ಇಲ್ಲಿ?
ಏ ಹುಚ್ಚು ಮನ, ಯಾರ ನೋಡಿ ನೋಡ. ನಮ್ ತಂಗಿ ಅಂತ ಕೇಳ.
ಯಾ ಯಾರ್ ನಾಕ್ ನೋಡ್ಲಿವಪ್ಪ, ನಾನು ವಿಡಿಯೋ ಮಾಡ್ಬಿಡ್ತೀನಿ ನೋಡ್ಬೇಕಾರ.
ಏನ್ ಹೇಳಕತ್ತಿ ನೀನು?
ನಿಜವಾಗ್ಲೂ ವಿಡಿಯೋ ಮಾಡ್ಬಿಡ್ತೀನಿ ನೋಡಪ್ಪ.
ಬಿಡ ಹಂಗಾರ ನೋಡೋ.
ಆಯ್ತಾ.
ಅಪ್ಪ ಅಪ್ಪ ಅಪ್ಪ, ತಂಗಿ ದಾರಿ ಬಿಡಾಕ್ತ.
ಹ್ಮ್
ಆಕಿಗೆ ನೀ ಹೇಳ್ತೇವ, ನಾ ಹೇಳ.
ಏನಾತ್ರಿ ಮಳ ಸೊಳೆ ಮಗನ, ಏನ್ ಮಾತಾಡ್ತೀನಿ?
ನಮ್ ತಂಗಿ ಹರಿಯಾಡಕ ಹೋಗಾಕತ್ತಾವ ಮತ್ತೊಬ್ಬನ್ ಜೋಡಿ.
ಏನಂದ್ರೆ ಮಕ್ಕಳು ಅವ್ರ ನಿನಗ?
ನನಗ ಬಡಿತಲ್ಲ ನೋಡಿ ಇಲ್ಲಿ ವಿಡಿಯೋ.
ಉತ್ತರ ನೀಡಲಾಗುವುದು.
ಹಿಂಗ ಮಾಡ್ಯಾಳ ಆಕೆ, ಬರ್ಲಿ ಆಕಿ ಮನೆಗೆ, ಆಕಿಗೆ ಒಂದು ಗತಿ ಕಾಣಿಸ್ತಾನೆ. ಇರ್ಲಿ, ಇದೊಂದು ಲೆಕ್ಕ ನೋಡೋ ಸ್ವಲ್ಪ.
ಅಪ್ಪ, ಯಪ್ಪ, ಯಪ್ಪ.
ಹ್ಮ್ ಬಂದೆ ಮಗಳ.
ಹ್ಞೂ ಅಪ್ಪ.
ಸ್ಪೆಷಲ್ ಕ್ಲಾಸ್ ಮುಗೀತಾ?
ಹಾ ಅಪ್ಪ, ಸೂಪರ್ ಆಗಿತ್ತು.
ನಾಳೆನು ಸ್ಪೆಷಲ್ ಕ್ಲಾಸ್ ಇರ್ಬೇಕಲ್ಲ?
ಐತಪ್ಪ ನಾಳಿಗೂ.
ಸರಿ, ಹುಷಾರಾಗಿ ಹೋಗಿ ಬಾರವ.
ಆಯ್ತಪ್ಪ.
ಏನಪ್ಪ, ನಾ ಹೇಳ್ತೀನಿ ಅರ್ಥ ಆಗ್ಲಿಲ್ಲ, ಅದಕ್ಕೆ ಸಪೋರ್ಟ್ ಮಾಡಕ್ ಹೋಗ್ತಿಲ್ಲ.
ಮಗನ ವಿಕ್ಯ, ಹೊತ್ತು ಬಂದಾಗ ಹಕ್ಕಿ ಹೊಡಿಬೇಕಲೇ. ಅಕ್ಕಿ ನಾಳೆ ಏನು ಸ್ಪೆಷಲ್ ಕ್ಲಾಸಿಗೆ ಹೊಕ್ಕಳಲ್ಲ, ಅವ ಯಾವ ಸ್ಪೆಷಲ್ ಅದಾನ ಅವನ್ನ ಏನು ಮಾಡೋದು ಮಾಡ. ಮುಂದೆ ಬಂದಿದ್ದ ನಾ ನೋಡ್ಕೋತನ ಮಗನ.
ಇಷ್ಟ ಅಂದ್ರೆ ಸಾಕಪ್ಪ, ಮುಂದಿನ ನಾ ನೋಡ್ಕೊಂತೀನಿ.
ಹೌದು ಯವ್ವಾ ಮಗಳ, ಯಾಕವ್ವ ಇನ್ನ ಸ್ಪೆಷಲ್ ಕ್ಲಾಸಿಗೆ ಟೈಮ್ ಆಗಿಲ್ಲ? ಸರಿ ಸರಿ ಸರಿ. ಸ್ಪೆಷಲ್ ಕ್ಲಾಸ ಹೋಗ ಮಗಳ ಹೋಗ, ನಿನಗೆ Extra class ಕಾದ ಕುಂತೈತಲ್ಲಿ. ಸ್ಪೆಷಲ್ ಕ್ಲಾಸ್ ಅಂತ ಸ್ಪೆಷಲ್ ಕ್ಲಾಸ್.
ಪಾರು, ಪಾರು, ನಾ ಒಂದು ಸೀರಿಯಸ್ ಮಾತು ಕೇಳ್ತ ನಿಂಗೆ, ಬೇಜಾರು ಮಾಡ್ಕೋಬೇಡ.
ಹ್ಮ್
ನೀ ನನ್ನ ಎಷ್ಟು ಇಷ್ಟಪಡ್ತಿದ್ದಿ?
ನನ್ನ ಹೃದಯ ತುಂಬದ ಪ್ರೀತಿನ ನಿಂದ. ಅಷ್ಟು ಇಷ್ಟ ಅಂತ ಹೇಳಕ್ ನನ್ಗ ಆಗಲ್ಲ. ನೀನಂದ್ರೆ ನನ್ಗಿಷ್ಟ.
ನಾ ಒಬ್ಬ ಕೇವಲ ಆಟೋ ಡ್ರೈವರ್. ನನ್ನ ಪ್ರೀತಿ ನೀ ಏನೋ ಒಪ್ಕೊಂಡಿ, ಆದ್ರೆ ನಿಮ್ಮ ಮನೆಯವ್ರು ಒಪ್ಕೋಬೇಕಲ್ಲ.
ಅಷ್ಟು ಪ್ರೀತಿಯಲ್ಲಿ ನಮ್ಮ ಮನೆಯವ್ರಿಗೆ ನಾ ಮತ್ತೆ ಅಯ್ಯೋ ದೇವ್ರೇ, ಏನ್ ಹೇಳಿ, ಹಿಂಗೆಲ್ಲ ಮಾತಾಡ್ಬೇಡ. ಜೀವ ಇರೋದೇ ನಿನ್ಗಾಗಿ, ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ. ನನ್ ಬಿಟ್ಟು ಹೋಗಲ್ಲ ಅಂತ ಪ್ರಮಾಣ ಕೊಡು.
ಹುಚ್ಚಿ, ಕರೆ ತಿಳ್ಕೊಂಡೆ, ತಮಾಷೆಗಾಗಿ ಮಾಡಿದ್ದೆ. ಬಾಯ್.
ಅಣ್ಣ ಹೊಂಟಾರ ನೋಡ ಆಟೋದಾಗ.
ಅಣ್ಣ, ನಿಮ್ ತಂಗಿ ಗಾಡಿ ಕುಂತ.
ಹಲೋ ಅಣ್ಣ, ಆಟೋ ಬಂತ್ ನೋಡು.
ಏ ಯಾರ್ಲೆ ನೀವು ಎದಕ್ ಅಡ್ಡ ಹಾಕಿರಿ? ಹಾ, ಎದಕ್ ಅಡ್ಡ ಹಾಕಿರಿ ಗಾಡಿ?
ನಮ್ಮಣ್ಣ.
ಇವ ನಿಮ್ಮ ಅಣ್ಣ? ನಮ್ದೇ ಅದಂತಿ ಮತ್ ಹತ್ತಲೇ ಅವನ.
ಅಣ್ಣ, ಒಂದೇನು ತಪ್ಪಿಲ್ಲ ಅಣ್ಣ, ಬಡಿಬೇಡ್ರಿ ಅಣ್ಣ. ನಂದ ತಪ್ಪ,
ಏ ಬಡಿ ಬೇಡ, ಏ ಬಡಿ ಬಡಿ ಬೇಡ್ರಿ, ಹಾಕೊಂಡ್ ಹೋಗ್ರಿ, ಹಾಕೊಂಡ್ ನಡ್ರಿ.
ಏನೂ ತಪ್ಪಿಲ್ಲ ಅಣ್ಣ, ನಂದ ತಪ್ಪಾಯ್ತು.
ಮನಿ ಮರ್ಯಾದೆ ತೆಗಿತಿ ಒಂದ್ ನಿನ್ನಗ ಬಿಟ್ಟಿದ ತಪ್ಪು ನಮ್ಗ ಹೊರಗ.
ಅಣ್ಣ, ಒಂದೇನು ತಪ್ಪಿಲ್ಲ, ಕೈ ಮುಗಿದು ನಂಗ್ ಬಿಟ್ಬಿಡಣ, ಎಲ್ಲ ನನ್ ತಪ್ಪಿತ್ತಣ್ಣ.
ಯಾರು? ಏ ಬಿಡೋಣ, ಏ
ಮಾತ್ ಬಿಡದ್ರಿ, ಹಾಕ್ಲಿ ಅವನ. ಬಿಡ್ರಿ ಹಂಗೆಲ್ಲ ಅಣ್ಣ, ಬಿಡಣ್ಣ, ನಂದೇನು ತಪ್ಪಿಲ್ಲ ಅಣ್ಣ. ಅಣ್ಣ ಕಾಲ್ ಮುಗಿತು ನನ್ನ, ಬಿಡ್ರಿ ಅಣ್ಣ.
ಬಿಡ್ಲೆ ಬಿಡ್ಲೆ ಹೋದ್ ಬಿಡ್ಲೆ.
ನಾವ್ ಹೇಳ್ದಂಗ ಮಾಡ್ರಲೇ ಇವನ.
ಅಣ್ಣ, ಆ ಹುಡುಗಿ ಏನಾದ್ಲ?
ಆ ಹುಡುಗ ಇಲ್ಲಿ ನೋಡಿ ಕಡಿ.
ನೀವೇ ಇದನ್ ಬ್ಯಾಗಿಗೆ ಹಾಕ್ತೀರಿ.
ಹೌದಾ?
ನನ್ ಬಿಟ್ಟು ಹೋಗಲ್ಲ ಅಂತ ಪ್ರಮಾಣ ಕೊಡು.
ದೋಸ್ತ, ಇವತ್ತ ನಮ್ ದೋಸ್ತನ ಹುಟ್ಟಹಬ್ಬ. ಪ್ರತಿ ವರ್ಷನೂ ಅವನ ಜೊತೆ ಇರ್ತಿದ್ದೆ. ಆದ್ರ ಆ ದುರ್ವಿಧಿ ಇವತ್ ನನ್ನ ಈ ರೂಪದಾಗ ಇಲ್ಲಿ ಕರ್ಕೊಂಡ್ ಬಂದಿತ್ತು. ದೋಸ್ತ ಬಿಟ್ಟು ಹೋಗ್ಬಿಟ್ಟು.
ಇರ್ಲಿ ಬಾ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಗ. Wish you happy birthday to you. ಬಾ, ನಿನ್ ಬಾಡಿಗೆ ನಾನು ಹೊಡಿತೀನಿ, ಹೋಗೋಣ ಬಾ.
ಆಯ್ತಣ್ಣ, ಆಯ್ತಣ್ಣ.
ಪ್ರೀತಿ ಜಗತ್ತಿನ ನಿಯಮ, ಸಾವು ಆ ದೇವರ ನಿಯಮ. ಪ್ರೀತಿಗಾಗಿ ಸಾಯಬಾರದು, ಸಾವಿಗಾಗಿ ಕಾಯಬಾರದು. ಪ್ರೀತಿಗಾಗಿ ಸತ್ತ ಅಮರ ಪ್ರೇಮಿಗಳ ಕತೆ ಇದು.